ರೀ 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 ಸಿ ಸರ, ನನಗಿಲ್ಲಿ ಕೆಲಸಿಗಿಟ್ಟಾರ. ಏನ್ ಅತ್ತಿ ಮನ್ಯಾಗ ಹಳೆ ನುಗ್ದಾಗ ಒಮ್ಮ ಒಳಗ ಹೊಂಟಿರಲ್ಲ. ಮೇಡಮ್ ಬಂದು ನೋಡಿದ್ರೆ ನನ್ನ ಕೆಲಸಿನ ಮ್ಯಾಗ ತೆಗೆದು ನನ್ನ ಕುಂಡಿ ಮ್ಯಾಗ ಬಾರ್ಗಿಲ ಹೊಡೆದು ಕಳಿಸ್ತಾರ ಮನೆಗೆ. ಮೊದಲು ಹೊರಗೆ ನಡ್ರಿ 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 ಪಟ್ನ.
ಏ ಭಿಕಾರಿ, ನನ್ನನ್ನು ಯಾರು ಅಂತ ತಿಳಿದಿರುವೆ? ಇವನನ್ನು ಒತ್ತು ಹೊರಗೆ ಹಾಕು.
ಓಯ್, ಈ ಹುಲಿ ನಾನು ಕಣೋ. ಈ ಮನೇಲಿ ಏನಾದ್ರು ಇಲಿಗಿಲಿ ಯಾವಿಲ್ಲ, ಏನಿದ್ರು ಪವರ್ ಹುಲಿ ಇರೋದು ನಾನು. ಯಾವಲ್ಲ ನೀನು? ಲೇ ಚೆನ್ನ, ನಿನ್ ಗಂಡಸರ ಹೌದಲ್ಲ? ನಿಮ್ಮ ಅವ್ವ ನೀನು ಏನಾರ್ದ ಗೌರ್ಮೆಂಟ್ ಸರ್ವೆಂಟ್ ನೌಕರಿ ಒಳಗದಿ. ಮೊದಲು ನನ್ ಕುತ್ತಿಗೆ ನಾಚಿಕೆ ಹಾಕ್ಲೆ.
ಹೌದಲ್ಲ, ನಾನು ಹಿಂದೆ ಡಿ ಸಿ ಮೇಡಮ್ ಇರ್ಬೇಕಾದ್ರೆ ನಾ ಯಾಕ್ರಿ ಅಂಜಬೇಕು?
ಹಾ,
ರೀ ಮಿಸ್ಟರ್ ಎಮ್ ಎಲ್ ಎ, ಮೊದಲು ನಿಮ್ಮ ಕಾರ್ ತಗೊಂಡು ಮೊದಲು ಹೊರಗೆ ನಡ್ರಿ ನಡ್ರಿ ಪಾಟ.
ಇದಕ್ಕಂತಾರ ನೋಡ ಗಂಡ ಮಗ ಅಂತ.
ಏ ಹುಡುಗಿ, ಏನು ಬೊಗಳುತ್ತಿರುವೆ?
ಆ?
ಹೇಗಿದೆ ಮೈಗೆ?
ನನ್ನ ಮೈಗೇನು ಘಮ್ ಅಂತೈತಿ, ನಿನ್ನ ಮೈನ ಯಾಕೋ ಹೊಲಸು ನಾರಕ್ ಹತ್ತೈತಿ ಅಂತ ಕಾಣಿಸಕತ್ತೈತಿ. ಹೋಗ ಕಂಡಿನಿ, ಒಳಗ್ ಹೋಗಿ ಬರ್ತೀನಿ.
ಓಹೋ, ಜಿಲ್ಲಾಧಿಕಾರಿ ರುಕ್ಮಿಣಿ ಇವರು
ಯಾರು?
ಏನ್ ಕೆಲಸವಿತ್ತು?
ಅಂದ್ರೆ ನನ್ನ ಪರಿಚಯ ನಿಮಗಿಲ್ವೇ?
ನಿನ್ನ ಪರಿಚಯ ನನಗಿರಲು ನೀನೇನು ಮಹಾತ್ಮ ಗಾಂಧೀಜಿನ, ಇಲ್ಲ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನ? ಏನ್ ನಿಮ್ಮ ಹೆಸರು?
ತ್ರಿಕಾಲ, M L A Trikala.
ಆ ಮಿಸ್ಟರ್, ನಿಂತಿರುವ ಸ್ಥಳ ಯಾವುದು, ಮಾಡುತ್ತಿರುವ ಕೆಲಸವೇನೆಂಬುದು ಚೆನ್ನಾಗಿ ನೆನಪಿರಲಿ. ಸಿಗರೆಟ್ ಸೇದಲು ಹೋಟೆಲ್ನಾಗಲಿ ನಿನ್ನ ಮನೆಯಾಗಲಿ ಅಲ್ಲ. ಇದು D C D C Rukmini Devi ಮನೆ. ನಿನ್ನ ಕೆಲಸ ಏನೇ ಇದ್ರೂ ಅದು ಆಫೀಸಲ್ಲಿ. I say get out.
Madam, ಅದು ನನ್ನ ಮಾತು.
No, please get out. ಏಯ್, ಯಾರಲ್ಲಿ ಯಾರು ಇವರನ್ನು ಒಳಗಡೆ ಬಿಟ್ಟಿದ್ದು?
ಆ?
ರೀ ಮೇಡಮ್ ಅವ್ರ, ನಾ ಅವ್ರಿಗೆ ಹೇಳ್ದೆ ರೀ ಮೊದಲೇ, ನೀವು ಅವ್ರಿಗೆ ಒಳಗೆ ಬಿಟ್ರ ನೀವು ಬೈತೀರಿ ಅಂತೇಳಿ ಮೊದಲೇ ಹೇಳಿನ್ರಿ. ನಾನು ಮಾತಾ ಕೇಳಿಲ್ರಿ. ನಾನು ಕುತ್ತಿಗೆ ಹಿಡಿದು ತಳ್ಳಿ ಹುಲಿ ಇಲಿ ಅನ್ಕೊಂತ್ರಿ, ನನಗಿಲ್ಲಿ ತಳ್ಳಿ ಬಿಟ್ರ ನೋಡ್ರಿ. ದಯವಿಟ್ಟು ಕ್ಷಮಿಸ್ರಿ ಮೇಡಮ್ ಅವ್ರ. ರೀ ಎಮ್ ಎಲ್ ಅವ್ರ, ಮೊದಲು ಹೊರಗೆ ನಡ್ರಿ, ಫಾಸ್ಟ್ ಫಾಸ್ಟ್.
ಏಯ್, ದೂರ ನಿಲ್ಲು. ನೋಡಿ ಮೇಡಮ್, ನೀವು ತುಂಬಾ ತಪ್ಪು ಮಾಡ್ತಾ ಇದ್ದೀರಾ. ನಾನು ಯಾರು ಗೊತ್ತೇ? ತ್ರಿಕಾಲ, ಎಂ ಎಲ್ ಎ ತ್ರಿಕಾಲ, ಈ ಕ್ಷೇತ್ರದ ಜನನಾಯಕ. ನೀನು ನೀನು ಯಥೋಚಿತ ಒಂದು ಸರ್ಕಾರದ ನಾಯಿ.
ಏ mister, mind your language. Give respect and take respect. ಹುಚ್ಚು ಹುಚ್ಚಾಗಿ ಮಾತಾಡೋದು ನನ್ನ ಹತ್ರ ನಡೆಯೋದಿಲ್ಲ. ನಿನ್ನ ಕೆಲಸ ಏನೇ ಇದ್ರೂ ಆಫೀಸಲ್ಲಿ. I say get out.
Get out! ಹೋಗ್ತೀನಿ ಹೋಗ್ತೀನಿ ಶ್ರೀಮತಿ ರುಕ್ಮಿಣಿ ದೇವರೇ, ಹೋಗ್ತೀನಿ. ನೀನು ಜಿಲ್ಲಾಧಿಕಾರಿ ಆದ್ರೆ ನಾನು ಎಂ ಎಲ್ ಎ. ನಿನ್ನ ಕೈಯಲ್ಲಿ ಅಧಿಕಾರವಿದೆ ಎಂದು ನನ್ನ ಕೆಲಸಕ್ಕೇನಾದರೂ ಅಡ್ಡ ಬಂದ್ರೆ ನಿನ್ನ ಗತಿ ಅಧೋಗತಿ. ಹಣ ತೆಗೆದುಕೊಂಡು ಸರ್ಕಾರ ಸರ್ಕಾರಿ ಆದ್ರೆ ಸರಿ, ಇಲ್ಲ ನನ್ನ ಕೆಳಗೆ ಈ ಪುಂಡ ರಾಜಕಾರಣಿಯನ್ನು ಎದುರು ಹಾಕಿಕೊಂಡ್ರೆ ನಿನ್ನ ಸರ್ವನಾಶದ ಪುಟ್ಟ ಬುತ್ತಿ. ಬರ್ತೀನಿ ಡಿ ಸಿ ರುಕ್ಮಿಣಿ ದೇವಿ, ನಾಳೆ ನನ್ನ ನಿನ್ನ ಭೇಟಿ ನಿನ್ನ ಆಫೀಸ್ನಲ್ಲೇ.
ಓ, M L A Trikal ಅವರು. ಅರೆ ಏನಿದು, ನೀನ್ ಯಾವಾಗ ಬಂದಿ? ಅರೆ ನಿಂತ್ಕೊಂಡೆ ಮಾತಾಡ್ತಾ ಇದೆಯಲ್ಲ, ಬಾರಯ್ಯ ಕೂತ್ಕೋ ಬಾ.
What is surprise Jayaprakash? ಏನು ನೀವಿಲ್ಲಿ?
ಎಲ್ಲ ಸರಿಯಾಗಿದೆ ಕಣಯ್ಯ. ನೋಡು, ಇದು ನನ್ನ ಮನೆ. She is my wife Rukmini Devi ಅಂತ. ರುಕ್ಮಿಣಿ, ಈತ ನನ್ನ ಬಾಲ್ಯದ ಸ್ನೇಹಿತ ತ್ರಿಕಾಲ ಅಂತ. ಈಗ ಎಂ ಎಲ್ ಎ ಆಗಿದ್ದಾನೆ. ಎಂ ಎಲ್ ಎ ಅವರು ನಮ್ಮ ಮನೆಗೆ ಬಂದಿದ್ದಾರೆ ಅಂದಮೇಲೆ ಅದು ಡಿ ಸಿ ಮೇಡಮ್ ಹತ್ರನೇ ಕೆಲಸ ಇರಬೇಕು. ತ್ರಿಕಾಲ್, ಹಾಗೇನಾದ್ರೂ ನಿನ್ ಕೆಲಸ ಇದ್ರೆ ನನಗೆ ಹೇಳ್ಬಿಡು. ನಿನ್ನ ಕೆಲಸ ಚುಟುಕಿ ಹೊಡೆಯೋದ್ರಲ್ಲೇ ಮುಗಿಸ್ಬಿಡಾಯ್ತು.
ರೀ, ಇದು ಮನೆ. ತ್ರಿಕಾಲ್ ಅವರೇ, ನಾಳೆ ಆಫೀಸಿಗೆ ಬನ್ನಿ, ನಿಮ್ಮ ಕೆಲಸದ ಬಗ್ಗೆ ಅಲ್ಲೇ ಮಾತಾಡೋಣ.
ನೋಡಯ್ಯ ತ್ರಿಕಾಲ, ಇವಳು ಯಾವಾಗಲೂ ಹೀಗೆ ನೋಡು, ಆಫೀಸ್ ಕೆಲಸ ಆಫೀಸ್ನಲ್ಲಿಯೇ, ಮನೆ ಕೆಲಸ ಮನೆಯಲ್ಲಿ ಅಂತಾಳೆ. ನೀನೇನು ಬೇಜಾರ ಬೇಡ, ನಾಳೆ ನೀನು ಕಚೇರಿಗೆ ಹೋಗಿ ಮೇಡಮ್ ಅವ್ರ ಜೊತೆ ಚರ್ಚೆ ಮಾಡು. ನಿನ್ನ ಕೆಲಸ ಖಂಡಿತ ಮಾಡ್ತಾರೆ. ಹೌದಲ್ವಾ ರುಕ್ಮಿಣಿ?
ಆ ಹಾ ಹೌದು ರೀ, ನೀವು ಇಷ್ಟೊಂದು ಹೇಳಿದ ಮೇಲೆ ಮಾಡದೇ ಇದ್ರೆ ಹೇಗೆ? ತ್ರಿಕಾಲ್ ಅವರೇ, ತಾವಿನ್ನು ಹೋಗಬಹುದು.
Thank you, thank you madam. ನಿಮ್ಮ ಬಗ್ಗೆ ನಾನು ತಪ್ಪು ತಿಳ್ಕೊಂಡಿದ್ದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾಳೆ ಬರ್ತೀನಿ, ಬರ್ತೀನಿ ಮಿತ್ರ. ಈ ನಿನ್ನ ಉಪಕಾರ ಎಂದು ಮರೆಯಲಾರೆ. ಏ ಕೋಮಲ್, ಗಾಡಿ ತೆಗಿ ಅಂತ ಹೇಳೋ.
ರುಕ್ಮಿಣಿ,
ರೀ, ಸುಮ್ಮನೆ ಇರ್ತೀರಾ ಸ್ವಲ್ಪ? ಎಷ್ಟು ಸಾರಿ ಹೇಳಿದ್ದೀನಿ ನಿಮಗೆ, ನನ್ನ ಆಫೀಸ್ ಕೆಲಸದಲ್ಲಿ ತಲೆ ಹಾಕಬೇಡಿ ಅಂತ. ಈಗ ಬಂದ ನಿಮ್ಮ ಸ್ನೇಹಿತ ಅವನು ತಂದಿರುವ ಕೆಲಸದ ಬಗ್ಗೆ ಕೇಳಿದ್ರೆ ನೀವೇ ಬೇಜಾರು ಮಾಡ್ಕೋತೀರಿ. ರೈತರ ಫಲವತ್ತಾದ ಭೂಮಿಯಲ್ಲಿ ಫ್ಯಾಕ್ಟರಿ ಕಟ್ಟಲು ಹೊರಟಿದ್ದಾನೆ. ರೈತರ ಭೂಮಿಯನ್ನು ಕೊಡೋದಿಲ್ಲ ಅಂದಿದ್ದಕ್ಕೆ ಕೆಲವು ರೈತರಿಗೆ ಹಣದಾಸೆ ಹೆಂಡದಾಸೆ ತೋರಿಸಿ ಈಗಾಗಲೇ ಐನೂರು ಎಕರೆ ಭೂಮಿಯನ್ನ ತನ್ನ ವಶಪಡಿಸಿಕೊಂಡಿದ್ದಾನೆ. ಇನ್ನು ಐನೂರು ಎಕರೆ ಭೂಮಿಯನ್ನ ಕೊಡಿಸಿ ಅಂತ ಕೇಳ್ಕೊತಿದ್ದಾನೆ.
ಉಳಿದ ರೈತರು ಇದಕ್ಕೆ ಒಪ್ಪುತ್ತಿಲ್ಲ, ದಬ್ಬಾಳಿಕೆ ಮಾಡಲು ಪ್ರಯತ್ನಿಸುತ್ತಿದ್ದಾನೆ. ಇಂಥ ಹೀನ ವ್ಯಕ್ತಿಗೆ ನಾನು ಹೇಗ್ರಿ ಪರ್ಮಿಷನ್ ಕೊಡ್ಲಿ? ಇಂಥ ಫ್ರಾಡ್ಗಳೆಲ್ಲ ನಿಮಗೆ ಹೇಗ್ರಿ ಫ್ರೆಂಡ್ಸ್ ಆದ್ರು?
ರುಕ್ಮಿಣಿ, ಇವಾಗ ಕಡೆ ನಾನು ಕಾಲೇಜ್ ಓದ್ಬೇಕಾದ್ರೆ ನನ್ನ ಸ್ನೇಹಿತ ಇದ್ದ. ಆದ್ರೆ ಏನೋ ಮನೆವರೆಗೂ ಬಂದಿದ್ದಾನಲ್ಲ ಅಂತ ಪ್ರೀತಿಯಿಂದ ಒಂದೆರಡು ಮಾತನಾಡಿದಷ್ಟೇ. ಆ ರುಕ್ಮಿಣಿ, ನೀನು ಮಾತ್ರ ಇಂಥವ್ರ ಬಗ್ಗೆ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ಇಂಥವ್ರು ತುಂಬಾ ಡೇಂಜರ್ ಕಣೆ.
I don't care. ಇವನೇನ್ರಿ ಮಾಡ್ತಾನೆ ನನಗೆ? ನಾನು ಜಿಲ್ಲೆಯ ಜಿಲ್ಲಾಧಿಕಾರಿ ಅಂದ ಮೇಲೆ ಒಂದು ಜಿಲ್ಲೆಗೆ ಹತ್ತಾರು ಜನ ಎಂ ಎಲ್ ಎಗಳಿರ್ತಾರೆ. ಎಲ್ಲರನ್ನು ಹಂಚುತ್ತಾ ಕುಳಿತ್ರೆ ನಮ್ಮನ್ನೇ ನಂಬಿದ ಸಾರ್ವಜನಿಕರಿಗೆ ನ್ಯಾಯ ಒದಗಿಸುವುದಾದ್ರೂ ಹೇಗೆ? ಆ ಹೋಗ್ಲಿ ಬಿಡಿ, ನಮ್ಮ ರಾಮಾಯಣ ಇದ್ದಿದ್ದೆ. ಇದೇನು ಇಷ್ಟೊತ್ತಾದ್ರೂ ಇನ್ನು ಮನೆಯಲ್ಲಿ ಇದ್ದೀರಲ್ಲ, ಯಾಕೆ ಹೊರಗಡೆ ಹೋಗಿಲ್ವೇ?
ಇಲ್ಲ ರುಕ್ಮಿಣಿ, ಕೆಲಸ ಅಂತೂ ಸಾಕಷ್ಟಿದೆ, ಆದ್ರೆ ನಿನ್ ಜೊತೆ ಏನೋ ಮಾತಾಡ್ಬೇಕು ಅಂತ ನನ್ನ ಆತ್ಮ ಹೇಳ್ತಿದೆ. ಆದ್ರೆ ನಿನಗೆ ಟೈಮ್ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ.
ಏನ್ರಿ ಹೇಗೆ ಹೇಳ್ತೀರಾ? ನಾನು ನಿಮ್ಮ ಬಾಳ ಸಂಗಾತಿ, ನೀವು ನನ್ನ ಆರಾಧ್ಯ ದೇವ. ಹೊರಗಡೆ ಆಫೀಸ್ ಕೆಲಸ ಮುಗಿದ ತಕ್ಷಣ ಮನೆಗೆ ಹಾತೊರೆದು ಓಡಿ ಬರ್ತೀನಿ. ಪ್ರತಿ ಕ್ಷಣವೂ ನಿಮ್ಮ ಮುಖ ದರ್ಶನ ಪಡೆಯಲು ಜಾತಕ ಪಕ್ಷಿಯಂತೆ ಕಾದು ಕೂತಿರುವೆ ನಾನು.
ರುಕ್ಮಿಣಿ, ರುಕ್ಮಿಣಿ, ಈ ನಿನ್ನ ಮಾತು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಆನಂದ ಆಯ್ತು ನೋಡು. ನಾನು ತಿಳಿದಿದ್ದೆ, ತನ್ನ ಕರ್ತವ್ಯ ಬರದಲ್ಲಿ ನನ್ನನ್ನು ಎಲ್ಲಿ ಮರೀತಾಳೋ ನನ್ನ ಚಾಣಾಕ್ಷ ಅರ್ಧಂಗಿ ಅಂತ ತಿಳಿದಿದ್ದೆ. ಆದ್ರೆ ಈ ನಿನ್ನ ಮಾತು ಕೇಳಿ ನನ್ನ ಮನಸ್ಸು ತುಂಬಾ ಖುಷಿ ಆಗ್ಲಾಗ್ತಾ ಇದೆ.
ಇಲ್ಲ ರೀ, ನಿಜವಾಗಲೂ ಸಾರ್ಥಕತೆಯ ಬದುಕು ಕಂಡವಳು ನಾನು. ಒಬ್ಬ ಬಡ ಸಾಮಾನ್ಯ ರೈತನ ಮಗಳಾಗಿದ್ದ ನನ್ನನ್ನ ಇಷ್ಟಪಟ್ಟು ಮದುವೆ ಮಾಡಿಕೊಂಡೆ. ಉನ್ನತ ಶಿಕ್ಷಣವನ್ನು ಕಲಿಯಲು ಹುರಿದುಂಬಿಸಿದ್ದಲ್ಲದೆ ನನ್ನ ಶಿಕ್ಷಣಕ್ಕೆ ಬೆನ್ನೆಲುಬಾಗಿ ನಿಂತು ಇಂದು ಈ ಉನ್ನತ ಹುದ್ದೆಯನ್ನು ಅಲಂಕರಿಸುವಂತೆ ಮಾಡಿದ ಮಹಾನ್ ಶಿಕ್ಷಣ ಪ್ರೇಮಿ ನೀವು. ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಸ್ತ್ರೀ ಇರ್ತಾಳೆ ಅಂತ ಜಗತ್ತಿನ ವಿದ್ವಾಂಸರು ಹೇಳ್ತಾರೆ. ಆದ್ರೆ ಇಂದು ನನ್ನ ಬದುಕಿನಲ್ಲಿ ಯಶಸ್ಸಿನ ಉತ್ತುಂಗದ ಮೆಟ್ಟಿಲ ಮೇಲೆ ನಿಂತು ಸ್ತ್ರೀ ಕುಲಕ್ಕೆ ಆದರ್ಶವಾಗಲು ಪ್ರೇರಣೆಯ ಸ್ಫೂರ್ತಿಯೇ ನೀವು.
ಆ ರುಕ್ಮಿಣಿ ದೇವಿಯವರೇ, ಈ ನಿಮ್ಮ ಮಾತಿನ ಸ್ಫೂರ್ತಿ ನಮಗಾಗಿದೆ. ಈ ಸ್ಫೂರ್ತಿ ಸೆಲೆಯು ಸೆರೆಯಾಗಿ ನನ್ನ ಮುಂದೆ ಒಂದು ಇಂಪಾದ ಹಾಡನ್ನು ಹೇಳಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.